ಏನಿದೆ ಹಾಗಾದ್ರೆ ಈ ಕಂಟೆಂಟ್ ಅಲ್ಲಿ? ಈ ಚರ್ಚೆ ಮಾಡಿರೋದ್ರಲ್ಲಿ ಚಿನ್ನಯ್ಯ ಏನ್ ಹೇಳಿದ್ದಾನೆ, ತಿಮರೋಡಿ ಅವರು ಏನ್ ಹೇಳ್ತಾರೆ? ಎರಡನೇ ವಿಡಿಯೋದಲ್ಲಿ ಕೆಲವು ಸ್ಫೋಟಕ ಸತ್ಯ ಬಯಲಾಗಿದೆ. ಎರಡನೇ ವಿಡಿಯೋದಲ್ಲಿ ತಿಮರೋಡಿ ಜೊತೆ ಚಿನ್ನಯ್ಯ ಚರ್ಚೆ ಮಾಡ್ತಾನೆ. ಏನಂತ? ಬಾಹುಬಲಿ ಬೆಟ್ಟದಲ್ಲಿ 70ಕ್ಕೂ ಹೆಚ್ಚು ಹಣ ಹೂತಿದ್ದೇನೆ ಅಂತ ಕತೆ ಹೇಳ್ತಾ ಹೋಗ್ತಾನೆ. ಬಿಳಿ ಸೀರೆಯ ಕೇರಳದ ಹೆಂಗಸಿನ ಹೆಣ ಹೂತಿದ್ದೇನೆ, ತರಕಾರಿ ಗಾಡಿಯಲ್ಲಿ ಹೆಣ ತಂದು ಅಲ್ಲಿ ಹೂತಿದ್ದೇನೆ, ನೇತ್ರಾವತಿ ತೀರದಲ್ಲಿ ಹೆಣ ಹೂತಿದ್ದಕ್ಕೆ ಲೆಕ್ಕವೇ ಇಲ್ಲ ಅಂತ ಕತೆ ಹೇಳ್ತಾ ಹೋಗ್ತಾನೆ. ಪ್ರಾಥಮಿಕ ಶಾಲೆಯ ಹಿಂಭಾಗದಲ್ಲಿ ಭಟ್ರ ಮನೆ ಬಾವಿಯಲ್ಲಿ ಹೆಣ ಸಿಕ್ಕಿತ್ತು, ಹುಡುಗಿ ಫೇಲ್ ಆಗಿದ್ದಕ್ಕೆ ಬಾವಿಗೆ ಹಾರಿದ್ಲು ಅಂತ ಹೇಳಿದ್ರು, ಆಗ ಆ ಹೆಣವನ್ನ ಮೇಲೆ ಹಾಕಿ ನಾನು ವಾಪಸ್ ಬಂದೆ ಅಂತ ಎರಡನೇ ವಿಡಿಯೋದಲ್ಲಿ ತಿಮರೋಡಿ ಜೊತೆ ಚರ್ಚಿಸ್ತಾನೆ. ತಾನು ಎಲ್ಲೆಲ್ಲಿ ನೂರಾರು ಹೆಣ ಹೂತಿದ್ದೇನೆ ಅಂತ ಕಥೆನೆಲ್ಲ ಹೇಳ್ತಾ ಹೋಗ್ತಾನೆ. ನೇತ್ರಾವತಿ ತೀರದಲ್ಲಿ ಹೆಣ ಹೂತಿದ್ದಕ್ಕೆ ಲೆಕ್ಕವೇ ಇಲ್ಲ ಅಂತ ಹೇಳ್ತಾನೆ. ತರಕಾರಿ ಗಾಡಿಯಲ್ಲಿ ತಂದು ಹೆಣ ಹೂತಿದ್ದೇನೆ ಅನ್ನುವಂಥದ್ದನ್ನ ಹೇಳ್ತಾನೆ. ಬಾಹುಬಲಿ ಬೆಟ್ಟದಲ್ಲಿ 70ಕ್ಕೂ ಹೆಚ್ಚು ಹೆಣ ಹೂತಿದ್ದೇನೆ ಅಂತ ಈ ವಿಡಿಯೋದಲ್ಲಿ ಚಿನ್ನಯ್ಯ ಹೇಳ್ತಾ ಇರ್ತಕ್ಕಂಥದ್ದು ತಿಮರೋಡಿ ಅವರಿಗೆ. ಹಾಗಾದ್ರೆ ಸಾಕಷ್ಟು ಪ್ರಶ್ನೆಗಳು, ನೂರಾರು ಪ್ರಶ್ನೆಗಳು ಹೇಳ್ತವೆ ಈ ಒಂದು ವಿಡಿಯೋವನ್ನ ನೋಡ್ತಾ ಇದ್ರೆ. 2 ವರ್ಷದ ಹಿಂದೆ ಚಿನ್ನಯ್ಯ ಯಾಕೆ ತಿಮರೋಡಿ ಅವರ ಬಳಿ ಬಂದು ಈ ರೀತಿ ಬಾಹುಬಲಿ ಬೆಟ್ಟದಲ್ಲಿ 70 ಹೆಣ ಹೂತಿದ್ದೇನೆ ಅಂತೆಲ್ಲ ಕತೆ ಹೇಳ್ತಾನೆ. ನೋಡಿ, ಕತೆ ಹೇಳ್ತಾ ಇರೋ ರೀತಿ ನೋಡಿ. ಆತನಿಗೆ ಹಿಂಗೆಲ್ಲ ಕತೆ ಹೇಳು ಅಂತ ಕಟ್ಕೊಟ್ಟವ್ರು ಯಾರು? ಒಂದು. ಎರಡನೇದು, ಅಷ್ಟೆಲ್ಲ ಬಾಹುಬಲಿ ಬೆಟ್ಟದಲ್ಲಿ 70 ಹೆಣ ಹೂತಿದ್ರೆ ಮೊನ್ನೆ SIT ಅವರು ಕರೆದ ತಕ್ಷಣ ಹೋಗಿ ಅಲ್ಲೇ ತೋರಿಸ್ಬೋದಾಗಿತ್ತಲ್ಲ, 70ರಲ್ಲಿ 7 ಆದ್ರೂ ಸಿಗ್ಬೇಕಿತ್ತಲ್ಲ.
ಯಾರು ಸೂಟ್ರೇಸರ್ ಕಲ್ಲಲ್ಲಿ ಬೀರಿದ್ದಾರೆ ಎಲ್ಲರಿಗೆ. ಕಲ್ಲಲ್ಲಿ ಬಂದ್ರೆ ಲಾಸ್ಟ್ಗೆ ಸ್ವಾಮಿಗಳಿಗೆ ಕೋಪ ಆಗಿ ಒಬ್ಬ ಅಯ್ಯಪ್ಪ ಸ್ವಾಮಿಗಳು ಮತ್ತೆ ಸ್ವಾಮಿಗಳೆಲ್ಲ ಸರಿಯಾಗಿದ್ದಾರೆ. ಅಯ್ಯಪ್ಪನವರು ಎಲ್ಲ ಸೇರಿಬಿಟ್ಟಲ್ಲ, ಕಲ್ಲು ತಗೊಂಡು ಹೊಡೆದೊಡ್ದು ಎಲ್ಲ. ಅಲ್ಲಿ 3 ಹೋಟ್ಲಿದೆ, ಕಾಡಿಗೆ ಹೊಡಿದ್ದೇವೆ. ರೂಮಿನವರೆಲ್ಲ ಚೆಲ್ಲಕಲಿಯಾಗಿ ಕಾಡಿಗೆ ಹೊಡಿದ್ದೇವೆ. ಮತ್ತೆ ಅಷ್ಟು ಪಕ್ಕ ಅಲ್ಲಿ ಧರ್ಮಸ್ಥಳಕ್ಕೆ ಫೋನ್ ಮಾಡಿ ಹೇಳಿ ದ್ವಾರದಲ್ಲಿ ಪೊಲೀಸ್ನವರನ್ನು ನಿಲ್ಲಿಸಿ ಇವರು ಹೆಗ್ಡೆಯವರಿಗೆ ಕಂಪ್ಲೇಂಟ್ ಮಾಡ್ಲಿಕ್ಕೂ ಬಿಡ್ಲೇ ಇಲ್ಲ. ಅಲ್ಲೇ ಹೊರಗೆ ಓಡಿಸಿದ್ರು, ಅಲ್ಲಿಂದ ಓಡಿಸಿದ್ರು ಹೇಳಿ ಓಡಿಸಿದ್ರು. ಒಳಗೆ ಅಯ್ಯಪ್ಪನವರು ಒಳಗೆ ಬಿಡ್ಲಿಲ್ಲ. ಅಲ್ಲಿ ಗೋಮಟ ಬೆಟ್ಟದಿಂದ ಆ ಗೋಮಟ ಬೆಟ್ಟ ಟರ್ನ್ ಅಲ್ಲಿ ಕೆಳಗೆ ಒಂದು ಬರ್ತದೆ, ಈ ಕಡೆ ಪಂಬಳಕ್ಕೆ ಒಂದು ಮಣ್ಣು ದಾರಿ, ಈ ಕಡೆ ಪಂಬಳದಿಂದ ಮೇಲೆ ಅದೇ ದಾರಿ ಇಲ್ಲಿ ಹತ್ತಿರಕ್ಕೆ ಬರ್ತದೆ. ಈ ಸೆಂಟ್ರಲ್ ಪ್ಲೇಸ್ ಅಲ್ಲಿ ಒಂದು ಯಾರ್ ಇದೆ, ಹೋಗ್ತಾ ಒಂದಿದೆ. ಆಚೆಯಿಂದ ಬರುವಾಗ ಫಸ್ಟ್ ಯಾರ್ ಹತ್ರ ಕೆಳಗಡೆಗೆ ಪ್ಲೇಸ್ ಇದೆ. ಆ ಪ್ಲೇಸ್ ನಲ್ಲಿ ಏನಿಲ್ಲದೆ ನಾನು ಊತಾಕಿದ್ದು 70 ಹೆಣ, 70, 74, 75 ಹೆಣದಷ್ಟು ಊತಾಕಿದ್ದು ಹೆಣವನ್ನು.
ಅದು ಸ್ಮಶಾನ ಅಲ್ಲ.
ಅದು ಸ್ಮಶಾನ ಅಲ್ಲ, ಆದ್ರೆ ನಾನು ಅಲ್ಲಿ ಅದು ಕಲ್ಲು ಗಾಡಿ ಇದೆ, ತರಕಾರಿ ತಳ್ಕೊಂಡು ಹೋಗುದು, ಬಸ್ ಸ್ಟ್ಯಾಂಡಿನಿಂದ ತರಕಾರಿ ತಳ್ಕೊಂಡು ಹೋಗುವ ಗಾಡಿ. ಆ ಗಾಡಿಯಲ್ಲೆಲ್ಲ ಹೆಣವನ್ನ ಹಾಕಿ ತಳ್ಕೊಂಡು ಬಂದು ಅಲ್ಲಿ ಗುಡಿ ತೆಗೆದು ಊತಾಕೋದು. ಈಗ ಒಂದು ಲೈನ್, ಈಗ ಒಂದು ಲೈನು, ಈ ಕಡೆಯಿಂದ ಒಂದು 7-8, ಆ ಕಡೆಯಿಂದ 7-8. ಇಲ್ಲಿ ನನಗೆ ಗೊತ್ತಾಗ್ತದೆ ಅದು ಯಾವ್ದು ಒಣಗಿದೆ ಅಂತ. ಅದನ್ನು ತೆಗೆದು ಅಲ್ಲಿಗೆ ಊತಾಕೋದು, ಎಲುಬೆಲ್ಲ ಮೇಲೆ ಬರ್ತದೆ, ಅದನ್ನ ಹಾಕುದು. ಮತ್ತೆ ಅದು ಹಾಕುದು, ನಾವು ನಾಡ್ದು ನೂಲು ಬರ್ತದೆ, ಈ ಕಡೆ ಊತಾಕೋದು.
ಅಲ್ಲಿ ಅಷ್ಟು ಏನೋ ಗೊತ್ತಾಗಿದೆ. ಇಲ್ಲಿ ನೇತ್ರಾವತಿ ಹತ್ರ ಲೆಕ್ಕವೇ ಇಲ್ಲ, ಒಳ್ಳೆ ಬದಿಯಲ್ಲೆಲ್ಲ ಲೆಕ್ಕವೇ ಇಲ್ಲ. ಮತ್ತೆ ಅಲ್ಲಿ ಧರ್ಮಸ್ಥಳದಲ್ಲಿ ಎಲ್ಮಿಟ್ರು ಶಾಲೆ ಹತ್ರ ಒಂದು ಈ ಕಡೆ ಭಟ್ರದು ಮನೆ, ಭಟ್ರ ಮನೆ, ದೇವರು ಪೂಜೆ ಮಾಡೋ ಭಟ್ರ ಮನೆ. ನಮ್ಮ ಅವರು ಸರಿಯಾಗಿ ನನಗೆ ಅಷ್ಟು ಇದಿಲ್ಲ ಅವರು ಮಗಳು ಧರ್ಮಸ್ಥಳ SDM ಅಲ್ಲಿ ಓದ್ತಾ ಇದ್ದಾರೆ ಮಗಳು.
ಎಲ್ಲಿ ಅದು? ಅಲ್ಲ, ಕಾಲೇಜ್ ಇದು ನೀವು ಎಲ್ಲ ಉಳ್ಳ ಜಾಗ ಎಲ್ಲಿ? ಭಟ್ರ ಮನೆಯಲ್ಲಿ ಅದು?
ಬಾವಿ, ಕ್ಯಾನ ಬಾವಿ.
ಎಲ್ಲಿ ಅದು?
ಅಲ್ಲಿ ಎಲ್ಮಿಟ್ರಿ ಶಾಲೆ ಇದೆ ನೋಡಿ,
ಹೈಸ್ಕೂಲ್ ಇದೆ ಅವರು.
ಆ ಶಾಲೆಯ ಹಿಂಬದಿಯಲ್ಲಿ ಈ ಹೈಸ್ಕೂಲ್ ಇಲ್ಲ, ಆ ಕಡೆ ಶಾಲೆ ಇದೆ ನೋಡಿ, ಆ ಶಾಲೆ ಹಿಂಬದಿಯಲ್ಲಿ ಅವ್ರದ್ದು ಮನೆ. ಆ ಹುಡುಗಿ ಓದೋದು SDM ಕಾಲೇಜಲ್ಲಿ. ಇಲ್ಲಿ ಓದ್ತಾ ಇದ್ರು. ಎಂತ ಏನಾಯ್ತು ಅಂತ ಗೊತ್ತಿಲ್ಲ. ನಾನು ಇಲ್ಲಿ ಒಂದು ನೇತ್ರಾವತಿಯಲ್ಲಿ ಒಂದು ಹೆಣ ತೆಗ್ದೆ, ಆ ದಿವಸನೇ ನನ್ನನ್ನು ಅಲ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ಹೆಣ ತೆಗಿಬೇಕು ಅಂತ ಪೊಲೀಸ್ನವರು. ಅಲ್ಲಿ ಹೋಗುವಾಗ ಲಾಸ್ಟಿಗೆ ಹೆಣ ತೆಗ್ತಾ ಇತ್ತು, ಒಬ್ರು ಅಳೋದಿಲ್ಲ. ಕೇಳಿದ್ರೆ ಹುಡುಗಿ ಫೇಲ್ ಆದ್ಲು ಅಂತ ಹೇಳ್ತಾರೆ. ಒಂದು ರವಕ್ಕೆ ಒಂದು ಲಾಸ್ಟ್ ಡಾಲ್
ಎಲ್ಲಿ ಆ ಹುಡುಗಿ ಅದು?
ಧರ್ಮಸ್ಥಳದಲ್ಲಿ ಭಟ್ರು ಭಟ್ರು
ಧರ್ಮಸ್ಥಳದಲ್ಲಿ ಅದನ್ನು ಸೂಸೈಡ್ ಅಂತ ಹೇಳಿ.
ನಿಲ್ಸಿದ್ರು. ಎತ್ತ ಮೇಲೆ ಹಾಕಿದ್ರು ಅವರು. ಎಂತ ಮಾಡೋ ಫೋನ್ ಮಾಡಿದ್ರೆ ದಪ್ಪ ಮಾಡಿದ್ರೆ ಎಂತ ಭಟ್ರು ನಾನು ತೆಗೆದುಕೊಟ್ಟು ಬಂದೆ ಏನೋ. ಮತ್ತೆ ಆ ಬಾಹುಬಲಿ ಬೆಟ್ಟದ ಟರ್ನಲ್ಲಿ ಹೀಗೆ ಒಂದು ಹೆಂಗಸು ವೈಟ್ ಸೀರೆ ಉಟ್ಟು ಹೆಂಗಸು, ಅದು ಕೇರಳ ಹೆಂಗಸು ಅಂತ ಕಾಣ್ತದೆ, ಯಾರು ಸೂಪ್ರೇಸರು. ಕಲ್ಲಲ್ಲಿ ಬೀರಿದ್ದಾರೆ ಎಲ್ಲರಿಗೆ. ಕಲ್ಲಲ್ಲಿ ಹೋದ್ರೆ ಲಾಸ್ಟ್ಗೆ ಸ್ವಾಮಿಗಳಿಗೆ ಕೋಪ ಆಗಿ ಒಬ್ಬ ಅಯ್ಯಪ್ಪ ಸ್ವಾಮಿಗಳು ಮತ್ತೆ ಸ್ವಾಮಿಗಳೆಲ್ಲ ಸರಿಯಾಗಿದ್ದಾರೆ ಅಯ್ಯಪ್ಪನವರು ಎಲ್ಲ ಸೇರಿಬಿಟ್ಟಲ್ಲ. ಕಲ್ಲು ತಗೊಂಡು ಹೊಡೆದು ಎಲ್ಲ ಅಲ್ಲಿ ಮೂರು ಹೋಟ್ಲಿದೆ, ಕಾಡಿಗೆ ಹೊಡಿದ್ದೇವೆ ರೂಮ್ನವರೆಲ್ಲ ಚೆಲ್ಲ ಬಲಿಯಾಗಿ ಕಾಡಿಗೆ ಹೊಡಿದ್ದೇವೆ. ಮತ್ತೆ ಅಷ್ಟು ಪಕ್ಕ ಅಲ್ಲಿ ಧರ್ಮಸ್ಥಳಕ್ಕೆ ಫೋನ್ ಮಾಡಿ ಹೇಳಿ ದ್ವಾರದಲ್ಲಿ ಪೊಲೀಸ್ನವರು ನಿಲ್ಲಿಸಿ ಇವರು ಹೆಗ್ಡೆಯವರಿಗೆ ಕಂಪ್ಲೇಂಟ್ ಮಾಡ್ಲಿಕ್ಕೂ ಬಿಡ್ಲೇ ಇಲ್ಲ, ಅಲ್ಲೇ ಹೊರಗೆ ಓಡಿಸಿದ್ರು. ಅಲ್ಲಿಂದ ಓಡಿಸಿದ್ರು ಕೇಳಿ ಓಡಿಸಿದ್ರು. ಒಳಗೆ ಅಯ್ಯಪ್ಪನವರು ಒಳಗೆ ಬಿಡ್ಲಿಲ್ಲ. ಅಲ್ಲಿ ಗೋಮಟ ಬೆಟ್ಟದಿಂದ ಆ ಗೋಮಟ ಬೆಟ್ಟ ಟರ್ನ್ ಅಲ್ಲಿ ಕೆಳಗೆ ಒಂದು ಬರ್ತದೆ, ಈ ಕಡೆ ಪಂಗಳಕ್ಕೆ ಒಂದು ಮಣ್ಣು ದಾರಿ, ಈ ಕಡೆ ಪಂಗಳದಿಂದ ಮೇಲೆ ಅದೇ ದಾರಿ ಇಲ್ಲಿ ಹತ್ತಿರಕ್ಕೆ ಹೋಗ್ತದೆ. ಈ ಸೆಂಟ್ರಲ್ ಪ್ಲೇಸ್ ಅಲ್ಲಿ ಒಂದು ಯಾರ್ಗೋಲ್ ಇದೆ, ಹೋಗ್ತಾ ಒಂದಿದೆ. ಆಚೆಯಿಂದ ಬರುವಾಗ ಫಸ್ಟ್ ಯಾರ್ಗೋಲ್ ಹತ್ರ ಕೆಳಗಡೆಗೆ ಪ್ಲೇಸ್ ಇದೆ. ಆ ಪ್ಲೇಸ್ ನಲ್ಲಿ ಏನಿಲ್ಲದೆ ನಾನು ಊತಾಕಿದ್ದು 70 ಏನ 70, 74, 75 ಏನಾದಷ್ಟು ಊತಾಕಿದ್ದು ಏನೋ.
ಅದು ಸ್ಮಶಾನ ಅಲ್ಲ,
ಅದು ಸ್ಮಶಾನ ಅಲ್ಲ. ಆದ್ರೆ ನನ್ನನ್ನು ಅಲ್ಲಿ ಅದು ಕಲ್ಲು ಗಾಡಿ ಇದೆ, ತರಕಾರಿ ತಳ್ಕೊಂಡು ಹೋಗುದು, ಬಸ್ ಸ್ಟ್ಯಾಂಡಿನಿಂದ ತರಕಾರಿ ತಳ್ಕೊಂಡು ಹೋಗುವ ಗಾಡಿ. ಆ ಗಾಡಿಯಲ್ಲೆಲ್ಲ ಹೆಣವನ್ನ ಹಾಕಿ ತಳ್ಕೊಂಡು ಬಂದು ಅಲ್ಲಿ ಗುಡಿ ತೆಗೆದು ಊತಾಕೋದು. ಈಗ ಒಂದು ಲೈನು, ಈಗ ಒಂದು ಲೈನು, ಈ ಕಡೆಯಿಂದ ಒಂದು ಏಳೆಂಟು, ಆ ಕಡೆಯಿಂದ ಏಳೆಂಟು. ಇಲ್ಲಿ ನನಗೆ ಗೊತ್ತಾಗ್ತದೆ ಅದು ಯಾವ್ದು ಒಣಗಿದೆ ಅಂತ. ಅದನ್ನು ತೆಗೆದು ಅಲ್ಲಿಗೆ ಊತಾಕೋದು, ಎಲುಬೆಲ್ಲ ಮೇಲೆ ಬರ್ತದೆ, ಅದನ್ನ ಹಾಕುದು. ಮತ್ತೆ ಅದು ಹಾಕುದು, ನಾವು ನಾಡ್ದು ನೂಲು ಬರ್ತದೆ, ಈ ಕಡೆ ಊಟ ಹಾಕೋದು. ಅಲ್ಲಿ ಅಷ್ಟು ಏನೋ ಗೊತ್ತಾಗಿದೆ. ಇಲ್ಲಿ ನೇತ್ರಾವತಿ ಹತ್ರ ಲೆಕ್ಕವೇ ಇಲ್ಲ, ಒಳ್ಳೆ ಬದಿಯಲ್ಲೆಲ್ಲ ಲೆಕ್ಕವೇ ಇಲ್ಲ. ಮತ್ತೆ ಅಲ್ಲಿ ಧರ್ಮಸ್ಥಳದಲ್ಲಿ ಎಲ್ಮಿಟ್ರು ಶಾಲೆ ಹತ್ರ ಒಂದು ಈ ಕಡೆ ಭಟ್ರದು ಮನೆ, ಭಟ್ರ ಮನೆ, ದೇವರು ಪೂಜೆ ಮಾಡೋ ಭಟ್ರ ಮನೆ. ನಮ್ಮ ಅವರು ಸರಿಯಾಗಿ ನನಗೆ ಅಷ್ಟು ಇದಿಲ್ಲ ಅವರು.
ಎಲ್ಲಿ ಅದು?
ಮಕ್ಕಳು ಧರ್ಮಸ್ಥಳ SDM ಅಲ್ಲಿ ಓದ್ತಾ ಇದ್ದಾರೆ ಮಗಳು.
ಅಲ್ಲ, ಕಾಲೇಜ್ ಇದು ನೀವು ಎಲ್ಲ ಉಳ್ಳ ಜಾಗ ಎಲ್ಲಿ? ಭಟ್ರ ಮನೆಯಲ್ಲಿ ಅದು?
ಬಾವಿ, ಕ್ಯಾನ ಬಾವಿ ಅಲ್ಲಿ MVT ಶಾಲೆ ಇದೆ ನೋಡಿ.
ಎಲ್ಲಿ ಅದು? ಹೈಸ್ಕೂಲ್ ಇದೆ ಅವರು.
ಆ ಶಾಲೆ ಹಿಂಬದಿಯಲ್ಲಿ ಈ ಹೈಸ್ಕೂಲ್ ಇಲ್ಲ, ಆ ಕಡೆ ಶಾಲೆ ಇದೆ ನೋಡಿ.
ಹಾ,
ಆ ಶಾಲೆ ಹಿಂಬದಿಯಲ್ಲಿ ಅವ್ರದ್ದು ಮನೆ. ಆ ಹುಡುಗಿ ಓದೋದು SDM ಕಾಲೇಜಲ್ಲಿ. ಇಲ್ಲಿ ಓದ್ತಾ ಇದ್ರು. ಎಂತ ಏನಾಯ್ತು ಗೊತ್ತಿಲ್ಲ. ನಾನು ಇಲ್ಲಿ ಒಂದು ನೇತ್ರಾವತಿಯಲ್ಲಿ ಒಂದು ಹೆಣ ತೆಗ್ದೆ, ಆ ದಿವಸನೇ ನನ್ನನ್ನು ಅಲ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ಹೆಣ ತೆಗಿಬೇಕು ಅಂತ ಪೊಲೀಸ್ನವರು. ಅಲ್ಲಿ ಹೋಗುವಾಗ ಲಾಸ್ಟ್ಗೆ ಹೆಣ ತೆಗ್ತಾ ಇದ್ದು ಒಬ್ರು ಅಳುದಿಲ್ಲ. ಕೇಳಿದ್ರೆ ಹುಡುಗಿ ಫೇಲ್ ಆದ್ಲು ಅಂತ ಹೇಳ್ತಾರೆ. ಒಂದು ರವಕ್ಕೆ ಒಂದು ಲಾಸ್ಟ್ ಡಾಲ್
ಎಲ್ಲಿ ಹುಡುಗಿ ಅದು?
ಧರ್ಮಸ್ಥಳದಲ್ಲಿ ಭಟ್ರು
ಧರ್ಮಸ್ಥಳದಲ್ಲಿ. ಅದನ್ನು ಸೂಸೈಡ್ ಅಂತ ಹೇಳಿ.
ನಿಲ್ಸಿದ್ರು. ಎತ್ತ ಮೇಲೆ ಹಾಕಿದ್ರು ಅವರು. ಎಂತ ಓಪನ್ ಮಾಡಿದ್ರೆ ದಪ್ಪನ್ ಮಾಡಿದ್ರೆ ಎಂತ ಭಟ್ರು ನಾನು ತೆಗೆದುಕೊಟ್ಟು ಬಂದೆ ಏನೋ. ಮತ್ತೆ ಆ ಬಾಹುಬಲಿ ಬೆಟ್ಟದ ಟರ್ನಲ್ಲಿ ಹೀಗೆ ಒಂದು.
ಏನಿದೆ ಹಾಗಾದ್ರೆ ಈ ಕಂಟೆಂಟ್ ಅಲ್ಲಿ, ಈ ಚರ್ಚೆ ಮಾಡಿರೋದ್ರಲ್ಲಿ ಚಿನ್ನಯ್ಯ ಏನ್ ಹೇಳಿದ್ದಾನೆ, ತಿಮರೋಡಿ ಅವರು ಏನ್ ಹೇಳ್ತಾರೆ? ಎರಡನೇ ವಿಡಿಯೋದಲ್ಲಿ ಕೆಲವು ಸ್ಫೋಟಕ ಸತ್ಯ ಬಯಲಾಗಿದೆ. ಎರಡನೇ ವಿಡಿಯೋದಲ್ಲಿ ತಿಮರೋಡಿ ಜೊತೆ ಚಿನ್ನಯ್ಯ ಚರ್ಚೆ ಮಾಡ್ತಾನೆ. ಏನಂತ? ಬಾಹುಬಲಿ ಬೆಟ್ಟದಲ್ಲಿ 70ಕ್ಕೂ ಹೆಚ್ಚು ಹಣ ಹೂತಿದ್ದೇನೆ ಅಂತ ಕತೆ ಹೇಳ್ತಾ ಹೋಗ್ತಾನೆ. ಬಿಳಿ ಸೀರೆಯ ಕೇರಳದ ಹೆಂಗಸಿನ ಹೆಣ ಹೂತಿದ್ದೇನೆ, ತರಕಾರಿ ಗಾಡಿಯಲ್ಲಿ ಹೆಣ ತಂದು ಅಲ್ಲಿ ಹೂತಿದ್ದೇನೆ, ನೇತ್ರಾವತಿ ತೀರದಲ್ಲಿ ಹೆಣ ಹೂತಿದ್ದಕ್ಕೆ ಲೆಕ್ಕವೇ ಇಲ್ಲ ಅಂತ ಕತೆ ಹೇಳ್ತಾ ಹೋಗ್ತಾನೆ. ಪ್ರಾಥಮಿಕ ಶಾಲೆಯ ಹಿಂಭಾಗದಲ್ಲಿ ಭಟ್ರ ಮನೆ ಬಾವಿಯಲ್ಲಿ ಹೆಣ ಸಿಕ್ಕಿತ್ತು, ಹುಡುಗಿ ಫೇಲ್ ಆಗಿದ್ದಕ್ಕೆ ಬಾವಿಗೆ ಹಾರಿದ್ಲು ಅಂತ ಹೇಳಿದ್ರು, ಆಗ ಆ ಹೆಣವನ್ನ ಮೇಲೆ ಹಾಕಿ ನಾನು ವಾಪಸ್ ಬಂದೆ ಅಂತ ಎರಡನೇ ವಿಡಿಯೋದಲ್ಲಿ ತಿಮರೋಡಿ ಜೊತೆ ಚರ್ಚಿಸ್ತಾನೆ. ತಾನು ಎಲ್ಲೆಲ್ಲಿ ನೂರಾರು ಹೆಣ ಹೂತಿದ್ದೇನೆ ಅಂತ ಕತೆನೆಲ್ಲ ಹೇಳ್ತಾ ಹೋಗ್ತಾನೆ. ನೇತ್ರಾವತಿ ತೀರದಲ್ಲಿ ಹೆಣ ಹೂತಿದ್ದಕ್ಕೆ ಲೆಕ್ಕವೇ ಇಲ್ಲ ಅಂತ ಹೇಳ್ತಾನೆ. ತರಕಾರಿ ಗಾಡಿಯಲ್ಲಿ ತಂದು ಹೆಣ ಹೂತಿದ್ದೇನೆ ಅನ್ನುವಂಥದ್ದನ್ನ ಹೇಳ್ತಾನೆ. ಬಾಹುಬಲಿ ಬೆಟ್ಟದಲ್ಲಿ 70ಕ್ಕೂ ಹೆಚ್ಚು ಹೆಣ ಹೂತಿದ್ದೇನೆ ಅಂತ ಈ ವಿಡಿಯೋದಲ್ಲಿ ಚಿನ್ನಯ್ಯ ಹೇಳ್ತಾ ಇರ್ತಕ್ಕಂಥದ್ದು ತಿಮರೋಡಿ ಅವರಿಗೆ. ಹಾಗಾದ್ರೆ ಸಾಕಷ್ಟು ಪ್ರಶ್ನೆಗಳು, ನೂರಾರು ಪ್ರಶ್ನೆಗಳು ಹೇಳ್ತವೆ ಈ ಒಂದು ವಿಡಿಯೋವನ್ನ ನೋಡ್ತಾ ಇದ್ರೆ. 2 ವರ್ಷದ ಹಿಂದೆ ಚಿನ್ನಯ್ಯ ಯಾಕೆ ತಿಮರೋಡಿ ಅವರ ಬಳಿ ಬಂದು ಈ ರೀತಿ ಬಾಹುಬಲಿ ಬೆಟ್ಟದಲ್ಲಿ 70 ಹೆಣ ಹೂತಿದ್ದೇನೆ ಅಂತೆಲ್ಲ ಕತೆ ಹೇಳ್ತಾನೆ. ನೋಡಿ, ಕತೆ ಹೇಳ್ತಾ ಇರೋ ರೀತಿ ನೋಡಿ. ಆತನಿಗೆ ಹಿಂಗೆಲ್ಲ ಕತೆ.